ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹಾಬೀಸ್ ಆಫ್ ಶುಭ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಅಕ್ಕಿ ತರಿ ಕಡುಬುನ ಮಾಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಬೆಳಗಿನ ತಿಂಡಿಗೆ ನಾವು ಫಟಾಫಟ್ ಅಂತ ಮಾಡ್ಕೋಬಹುದು. ಅದರಲ್ಲೂ ಕೂಡ ಒಂದು ಎಂಟರಿಂದ ಹತ್ತು ಜನಕ್ಕಾಗುವಷ್ಟು ನಾವು ತಿಂಡಿನ ಕೇವಲ ಒಂದು ಹದಿನೈದು ನಿಮಿಷದೊಳಗಡೆ ಮಾಡ್ಕೋಬಹುದು. ಹಾಗೆಯೇ ಈ ಅಕ್ಕಿ ತರಿ ಕಡುಬು ಅಂತೂ ತುಂಬಾ ಚೆನ್ನಾಗಿರುತ್ತೆ. ಪರ್ಸ್ನಲಿ ನಂಗಂತೂ ತುಂಬಾ ಇಷ್ಟವಾದಂತಹ ತಿಂಡಿ ಇದು. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಚಾನಲ್ಗೆ ಏನಾದರೂ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನಂತೂ ಖಂಡಿತ ಮರಿಬೇಡಿ. ಫ್ರೆಂಡ್ಸ್, ನಾನಿಲ್ಲಿ ಅಕ್ಕಿ ತರಿ ಕಡುಬುನ ಮಾಡೋದಕ್ಕೆ ನೋಡಿ ರಾ ರೈಸ್ ರವಾ ಅಂತಲೇ ಸಿಗುತ್ತೆ. ಇದು ಎಲ್ಲ ದಿನಸಿ ಅಂಗಡಿಗಳಲ್ಲೂ ಸಿಗುತ್ತೆ ಫ್ರೆಂಡ್ಸ್. ಇನ್ ಕೇಸ್ ನಿಮಗೆ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಯಾವ ಕ್ವಾಂಟಿಟಿನಲ್ಲಿ ಕಡುಬು ಮಾಡ್ತಾ ಇದ್ದೀರಾ, ಅಂದರೆ ಯಾವ ಒಂದು ಮೆಜರ್ಮೆಂಟಲ್ಲಿ ಕಡುಬು ಮಾಡ್ತಿದ್ದೀರಾ ಅಷ್ಟು ಅಕ್ಕಿನ ಚೆನ್ನಾಗಿ ಒಂದೆರಡು ಸಲ ತೊಳೆದು ಅದನ್ನು ಒಣಗಾಕಬೇಕಾಗುತ್ತೆ. ಬಟ್ಟೆ ಮೇಲೆ ಒಣಗಾಕೋಬೇಕಾಗುತ್ತೆ ಫ್ರೆಂಡ್ಸ್. ಒಂದು ಐದರಿಂದ ಆರು ಗಂಟೆ ಟೈಮ್ ಅಕ್ಕಿ ಚೆನ್ನಾಗಿ ಒಣಗಿದ್ಮೇಲೆ ಆ ಅಕ್ಕಿನ ತಗೊಂಡು ಮಿಕ್ಸರ್ ಜಾರ್ಗೆ ಹಾಕೊಂಡು ರವೆ ಥರ ನಾವು ಪುಡಿ ಮಾಡ್ಕೋಬೇಕಾಗುತ್ತೆ. ಯಾವ ಒಂದು ಹದಕ್ಕೆ ನೀವು ಅಕ್ಕಿ ತರಿನ ರೆಡಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ಮೀಡಿಯಂ ರವೆ ಬರುತ್ತಲ್ಲ ಆ ಒಂದು ಹದಕ್ಕೆ ನೀವು ಮಿಕ್ಸರ್ ಜಾರ್ನ ಆಫು ಆನು ಆಫು ಆನು ಮಾಡಿ ನೀವು ಪುಡಿನ ರೆಡಿ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಅಂಗಡಿಯಿಂದ ತಂದಿರುವಂತಹ ಅಕ್ಕಿ ತರಿಯಿಂದನೇ ನಾನಿವತ್ತು ಕಡುಬನ್ನ ರೆಡಿ ಮಾಡ್ತಾ ಇರೋದು. ಹಾಗಾಗಿ ನೋಡಿ ಇಲ್ಲಿ ನಾನು ಮೂರು ಲೋಟ ಆಗುವಷ್ಟು ನಾನಿಲ್ಲಿ ಅಕ್ಕಿ ತರಿನ ತಗೊಳ್ತಾ ಇದ್ದೀನಿ. ಮನೆಯಲ್ಲಿ ರೆಡಿ ಮಾಡ್ಕೊಂಡ್ರು ಕೂಡ ನೋಡಿ ಇದೇ ಒಂದು ಹದದಲ್ಲಿ ಅಕ್ಕಿ ತರಿನ ನೀವು ರೆಡಿ ಮಾಡ್ಕೋಬೇಕಾಗುತ್ತೆ. ಮೀಡಿಯಂ ರವೆ ಬರುತ್ತಲ್ಲ ಆ ಒಂದು ಹದಕ್ಕೆ ನಾವು ರೆಡಿ ಮಾಡ್ಕೋಬೇಕು. ಮೂರು ಲೋಟ ಆಗುವಷ್ಟು ಅಕ್ಕಿ ತರಿ ತಗೊಂಡಿದ್ದೀನಲ್ಲ, ಇದಕ್ಕೆ ಆರು ಲೋಟ ಆಗುವಷ್ಟು ನೀರನ್ನ ಹಾಕಿ ನಾವು ಕಡುಬನ್ನ ರೆಡಿ ಮಾಡಬೇಕಾಗುತ್ತೆ. ಈ ಕಡೆ ನಾನಿಲ್ಲಿ ಸ್ಟವ್ ಮೇಲೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಆದಷ್ಟು ಕೂಡ ನೀವು ಕಡುಬನ್ನ ಮಾಡುವಾಗ ಸಿಲ್ವರ್ ಪಾತ್ರೆನೇ ಯೂಸ್ ಮಾಡಿ ಫ್ರೆಂಡ್ಸ್. ಆದಷ್ಟು ಗಟ್ಟಿ ತಳ ಇರುವಂತಹ ಪಾತ್ರೆಗಳನ್ನ, ಏನಕ್ಕೆ ಅಂತ ಹೇಳಿದ್ರೆ ತಳ ಹತ್ತಲ್ಲ. ಈಗ ಅಕ್ಕಿ ತರಿನ ಹಾಕೊಂಡು ನಾವು ತಿರುಗುವಾಗ ಕೆಲವು ಟೈಮ್ ತಳ ಹತ್ಬಿಡುತ್ತೆ ಸ್ಟೀಲ್ನವಾದ್ರೆ. ಹಾಗಾಗಿ ಆದಷ್ಟು ಕೂಡ ಗಟ್ಟಿ ತಳ ಇರುತ್ತಲ್ಲ ಆ ಒಂದು ಪಾತ್ರೆಗಳನ್ನ ಯೂಸ್ ಮಾಡಿದ್ರೆ ಒಳ್ಳೇದು. ನೋಡಿ ನಾನಿಲ್ಲಿ ಕುಕ್ಕರ್ನೇ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ನಾನಿವಾಗ ಆರು ಲೋಟ ಆಗುವಷ್ಟು ನೀರನ್ನ ಹಾಕೊಂಡಿದ್ದೀನಿ. ಇವಾಗ ನೀರು ಬಿಸಿ ಆಗ್ತಾ ಇದೆ. ಬಿಸಿ ಆಗುವಾಗ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಗೆಯೇ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಇದಿಷ್ಟು ಹಾಕಾದ್ಮೇಲೆ ಒಂದು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿನ ಈ ತರ ಸ್ವಲ್ಪ ಜಜ್ಜಿ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡುಬು ಖಾರ ಖಾರವಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಇನ್ನೂ ಕೂಡ ಸ್ವಲ್ಪ ಜಾಸ್ತಿ ಹಾಕೋಬಹುದು. ನಾನಿಲ್ಲಿ ಒಂದು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿನ ಜಜ್ಜಿ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಜೊತೆಗೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಸಬ್ಸಿಗೆ ಸೊಪ್ಪನ್ನ ಕ್ಲೀನಾಗಿ ವಾಶ್ ಮಾಡಿ ಅದನ್ನ ಹೆಚ್ಚಿ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಇದಿಷ್ಟು ಹಾಕಾದ್ಮೇಲೆ ಫ್ರೆಂಡ್ಸ್ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಕುದಿ ಬಂದ್ಮೇಲೆನೆ ನಾವು ಅಕ್ಕಿ ತರಿನ ಹಾಕೊಂಡು ತಿರುಗಬೇಕಾಗತ್ತೆ. ಹಾಗಾಗಿ ಇದಕ್ಕೆ ಒಂದು ಮುಚ್ಚಳನ ಮುಚ್ಚಿ ನಾನು ಕುದಿ ಬರೋವರೆಗೂ ಕೂಡ ಬಿಟ್ಟಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಈ ತರ ಕುದಿ ಬಂದ ಮೇಲೇನೆ ನಾವು ಅಕ್ಕಿ ತರಿ ಹಾಕೊಂಡು ತಿರುಗಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಫ್ಲೇಮ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ಅಕ್ಕಿ ತರಿನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಈ ತರ ಸ್ಪೂನಿಂದ ನಾವು ತಿರುಗಿಸ್ಕೋಬೇಕಾಗುತ್ತೆ. ಆದಷ್ಟು ಕೂಡ ನೀವು ಯಾವುದೇ ಕಾರಣಕ್ಕೂ ಕೂಡ ಕೈ ಬಿಡ್ದೇ ನೀವು ಈ ತರ ತಿರುಗಿಸ್ಕೋಬೇಕಾಗುತ್ತೆ. ಕೈ ಬಿಟ್ರಿ ಅಂತ ಹೇಳಿದ್ರೆ ಗಂಟುಗಳಾಗ್ಬಿಡುತ್ತೆ ಫ್ರೆಂಡ್ಸ್. ಗಂಟುಗಳಾದ್ರೆ ಒಡೆಯೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನೋಡಿ, ಈ ತರ ತಿರ್ಗಿಸ್ಕೊಳ್ತಾನೆ ಇರಬೇಕು. ನೀವು ಯಾರಾದ್ರೂ ಸಹಾಯ ತಗೊಂಡ್ರು ಪರವಾಗಿಲ್ಲ, ಬೇರೊಬ್ರು ಹಿಂಗೆ ಹಾಕ್ತಾ ಇದ್ರೆ ನಾವು ಈ ತರ ತಿರುಗಿಸ್ಕೊಳ್ತಾ ಇದ್ರೆ ಒಂದ್ ಸ್ವಲ್ಪನೂ ಕೂಡ ಗಂಟುಗಳಾಗಲ್ಲ. ನೋಡಿ, ಇವಾಗ ಅಕ್ಕಿ ತರಿ ಎಲ್ಲವನ್ನು ಕೂಡ ಹಾಕಿ ಈ ತರ ತಿರ್ಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಅಕ್ಕಿ ತರಿನ ಈ ತರ ತಿರ್ಗಿಸ್ಕೊಳ್ತಾ ತಿರ್ಗಿಸ್ಕೊಳ್ತಾ ಹೋದಂಗೆ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ನೋಡಿ, ಉಪ್ಪಿಟ್ಟಿನ ಹದಕ್ಕೆ ಬರುತ್ತೆ. ನೋಡಿ, ತಿರ್ಗಿಸ್ತಾ ತಿರ್ಗಿಸ್ತಾ ಎಷ್ಟು ಗಟ್ಟಿ ಆಯ್ತು ಅಂತ. ನೀವು ಯಾವುದೇ ಕಪ್ಪಲ್ಲಿ ನೀವು ಅಳತೆ ಮಾಡಿ ಅಕ್ಕಿ ತರಿ ತಗೊಂಡ್ರು ಒಂದು ಕಪ್ ತಗೊಂಡ್ರೆ ಅದಕ್ಕೆ ಎರಡು ಕಪ್ ಆಗೋಷ್ಟು ನೀರನ್ನ ಹಾಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಉಪ್ಪಿಟ್ಟಿನ ಹದಕ್ಕೆ ಬಂದಿದೆ. ಇವಾಗ ಇದಕ್ಕೆ ಪ್ಲೇಟ್ನ ಮುಚ್ಚಿ ಸಿಮ್ಮಲ್ಲಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಎರಡೇ ಎರಡು ಸೆಕೆಂಡು ಮಾತ್ರ ಇಡಬೇಕು, ಜಾಸ್ತಿ ಹೊತ್ತಿಟ್ರೆ ಸೀದಂಗೆ ಆಗ್ಬಿಡುತ್ತೆ ತಳದಲ್ಲಿ. ಹಾಗಾಗಿ ಒಂದು ಎರಡೇ ಎರಡು ಸೆಕೆಂಡು ಪ್ಲೇಟ್ನ ಮುಚ್ಚಿ ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಈ ಒಂದು ಹದಕ್ಕೆ ಇರಬೇಕು. ನೋಡ್ತಿದ್ದೀರಲ್ಲ, ಇಷ್ಟು ಗಟ್ಟಿಯಾಗಿ ಇರಬೇಕು. ಅವಾಗ ಕಡುಬು ಕಟ್ಟಲಿಕ್ಕೆ ನಮಗೆ ತುಂಬ ಈಸಿ ಆಗುತ್ತೆ. ತುಂಬ ತೆಳುನೂ ಇರಬಾರ್ದು, ತುಂಬ ಹಾರ್ಡು ಆಗಬಾರ್ದು. ನೋಡಿ, ಈ ಒಂದು ಹದದಲ್ಲಿದ್ದಾಗ ನಾವು ಕಡುಬು ಕಟ್ಟೋದಕ್ಕೆ ತುಂಬ ಅಂದರೆ ತುಂಬ ಈಸಿ ಆಗುತ್ತೆ ಫ್ರೆಂಡ್ಸ್. ಇವಾಗ ಇದನ್ನ ನಾನು ಒಂದು ಅಗ್ಲವಾಗಿರುವಂತಹ ತಟ್ಟೆಗೆ ಹಾಕೊಳ್ತೀನಿ. ಅಗ್ಲವಾಗಿರುವಂಥ ತಟ್ಟೆಗೆ ಹಾಕೊಳ್ಳೋದ್ರಿಂದ ನಮಗೆ ಕಡುಬು ಕಟ್ಟೋದಕ್ಕೆ ತುಂಬ ಈಸಿ ಆಗುತ್ತೆ. ಸ್ವಲ್ಪ ತಣ್ಣಗೂ ಕೂಡ ಆಗುತ್ತಲ್ಲ, ತುಂಬ ಬಿಸಿ ಇದ್ದಾಗ ಕಟ್ಟಲಿಕ್ಕೆ ನಮಗೆ ಕಷ್ಟ ಆಗುತ್ತೆ. ಹಾಗಾಗಿ ಹೀಗೆ ಅಗ್ಲವಾಗಿರುವಂತಹ ಒಂದು ತಟ್ಟೆಗೆ ಹಾಕೊಳ್ಳೋದ್ರಿಂದ ಬೇಗ ಬೇಗ ನಾವು ಕಡುಬುಗಳನ್ನ ಕಟ್ಕೋಬಹುದು. ನೋಡಿ, ಇವಾಗ ಒಂದು ಅಗ್ಲವಾಗಿರುವಂಥ ತಟ್ಟೆಗೆ ಹಾಕೊಂಡು ಸ್ವಲ್ಪ ಬಿಸಿ ಇರುವಾಗ್ಲೇನೆ ನಾವು ಕಟ್ಟಬೇಕಾಗುತ್ತೆ ಫ್ರೆಂಡ್ಸ್. ತಣ್ಣಗಾದ್ಮೇಲೆ ಕಟ್ಟೋದಕ್ಕೂ ಬರಲ್ಲ, ಜೊತೆಗೆ ಚೆನ್ನಾಗಿ ಬೇಯೋದು ಇಲ್ಲ. ಹಾಗಾಗಿ ಬಿಸಿ ಇರುವಾಗ್ಲೇನೆ ನಾವು ಕೈಗೆ ನೀರನ್ನ ಅದ್ಕೊಳ್ತಾ ಕಡುಬುಗಳನ್ನ ಕಟ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನಿಲ್ಲಿ ನೀರನ್ನು ಕೂಡ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಈ ಥರ ಕೈಗೆ ಸ್ವಲ್ಪ ನೀರನ್ನು ಹಚ್ಕೊಂಡು ಬಿಸಿ ಇರುವಾಗ್ಲೇನೆ ಈ ಥರ ತಗೊಂಡು ಹೀಗೆ ರೌಂಡ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಹೀಗೆ ತಟ್ಕೊಂಡು ಸುತ್ತನೂ ಕೂಡ ಕ್ರ್ಯಾಕ್ ಬರದೇ ಇರೋ ಥರ ನಾವು ತಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ.
ಸುತ್ತನೂ ಕೂಡ ತಿರ್ಗಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈ ಥರ ಕೈಯಿಂದ ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಕಡುಬು ಒಡೆಯಲ್ಲ. ನೆಕ್ಸ್ಟು ಈ ಕಡೆ ಇಡ್ಲಿ ಪಾತ್ರೆಗೆ ನಾನು ತೋರಿಸ್ತಿದ್ದೀನಲ್ಲ, ಈ ಲೋಟದಲ್ಲಿ ಮೂರು ಲೋಟ ಆಗೋಷ್ಟು ನೀರನ್ನ ಕೆಳಭಾಗಕ್ಕೆ ಹಾಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟಿದ್ದೀನಿ. ಅದ್ರ ಮೇಲೆ ಇಡ್ಲಿ ಪ್ಲೇಟ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಎರಡೆರಡು ಇಡ್ಲಿ ಪ್ಲೇಟ್ಸ್ನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಮ ಹತ್ರ ಇಡ್ಲಿ ಸ್ಟೀಮ್ ಮಾಡುವಂತಹ ಪ್ಲೇಟ್ ಇದ್ದರೆ ಅದ್ರ ಮೇಲೆ ಕೂಡ ನೀವು ಕಡುಬನ್ನ ಇಟ್ಕೋಬಹುದು. ನಾನಿಲ್ಲಿ ಇಡ್ಲಿ ಪ್ಲೇಟ್ಸ್ ಮೇಲೇ ಇಟ್ಟಿದ್ದೀನಿ. ಎರಡು ಇಡ್ಲಿ ಪ್ಲೇಟ್ಸ್ನ ಇಟ್ಟು ಅದ್ರ ಮೇಲೆ ನಾನಿಲ್ಲಿ ಕಡುಬನ್ನ ಇಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಒಂದು ಹದಕ್ಕೆ ನೀವು ಎಲ್ಲ ಕಡುಬುಗಳನ್ನು ಕೂಡ ಕಟ್ಕೋಬೇಕಾಗುತ್ತೆ. ಕಡುಬನ ಹಿಟ್ಟು ಬಿಸಿ ಇರುವಾಗಲೇ ಫ್ರೆಂಡ್ಸ್ ಬೇಗ ಬೇಗ ನಾವು ಕಟ್ಕೋಬೇಕು. ತಣ್ಣಗಾದಷ್ಟು ಕೂಡ ನಾವು ಕಟ್ಲಿಕ್ಕೂ ಕೂಡ ಅಲ್ಲಲ್ಲಿ ಕ್ರ್ಯಾಕ್ಸ್ ಆಗುತ್ತೆ, ಮತ್ತು ಚೆನ್ನಾಗಿ ಹಬೆನಲ್ಲಿ ಬೇಯೋದು ಕೂಡ ಇಲ್ಲ. ನೋಡಿ, ಇವಾಗ ಎಲ್ಲ ಕಡುಬುಗಳನ್ನು ಕೂಡ ನಾನು ಇವಾಗ ರೆಡಿ ಮಾಡಿದ್ದಾಗಿದೆ. ಈ ಕಡೆ ಸ್ಟವ್ ಮೇಲೆ ಇಡ್ಲಿ ಪಾತ್ರೆ ಕೂಡ ಇಟ್ಟು ಇಡ್ಲಿ ಪಾತ್ರೆ ಕೂಡ ಬಿಸಿ ಆಗಿದೆ. ಇವಾಗ ಇದಕ್ಕೆ ನಾವು ಮಾಡಿಟ್ಕೊಂಡಿರುವಂಥ ಕಡುಬುಗಳನ್ನ ಹಾಕೊಳ್ತಾ ಇದ್ದೀನಿ. ಕಡುಬೆಲ್ಲವನ್ನು ಕೂಡ ಹಾಕಿದ್ದಾದ್ಮೇಲೆ ಇದನ್ನ ಒಂದು ಇಪ್ಪತ್ತು ನಿಮಿಷ ನಾವು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನಾನಿವಾಗ ಇಡ್ಲಿ ಪಾತ್ರೆಯ ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನ ಇಪ್ಪತ್ತು ನಿಮಿಷ ಬೇಯೋದಿಕ್ಕೆ ಬಿಟ್ಟಿದ್ದೀನಿ. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಇವಾಗ ಇಪ್ಪತ್ತು ನಿಮಿಷ ಆಗಿದೆ. ಯಾವೊಂದು ಹದಕ್ಕೆ ಕಡುಬೆಲ್ಲ ರೆಡಿಯಾಗಿದೆ ಅಂತ. ಆ ರವೆ ಇರುತ್ತಲ್ಲ, ಅಕ್ಕಿ ತರಿ ಇರುತ್ತಲ್ಲ, ಅಕ್ಕಿ ತರಿ ಅರಳ್ಕೊಂಡಿರುತ್ತೆ, ಅವಾಗ್ಲೇನೆ ಗೊತ್ತಾಗುತ್ತೆ ಕಡುಬು ರೆಡಿಯಾಗಿದೆ ಅಂತ. ಕರೆಕ್ಟಾಗಿ ನೀವು ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಕಡುಬನ್ನೆಲ್ಲ ನಾನಿಲ್ಲಿ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ತುಂಬ ಬಿಸಿ ಇದೆ ಫ್ರೆಂಡ್ಸ್, ತೆಗಿಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಬಿಸಿ ಇದೆ ಫ್ರೆಂಡ್ಸ್. ಮೂರು ಕಪ್ ಆಗುವಷ್ಟು ಅಕ್ಕಿ ತರಿನ ತಗೊಂಡ್ರೆ ಒಂದು ಆರರಿಂದ ಏಳು ಜನಕ್ಕೆ ಆಗುವಷ್ಟು ತಿಂಡಿ ಡೆಫಿನೆಟ್ಲಿ ಆಗುತ್ತೆ. ನೋಡಿ, ಅಕ್ಕಿ ತರಿ ಕಡುಬು ರೆಡಿಯಾಗಿದೆ. ಒಳಗಡೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಕೈಗೆ ಹೀಗೆ ಅಂಟಬಾರ್ದು ಫ್ರೆಂಡ್ಸ್, ಮುಟ್ಟಿದ್ರೆ ಹೀಗೆ ಕೈಗೆ ಅಂಟಬಾರ್ದು, ಆ ಒಂದು ಹದದಲ್ಲಿರಬೇಕು ಕಡುಬು. ಕಡುಬುಗೆ ನಾನಿಲ್ಲಿ ಇವಾಗ ತೆಂಗಿನಕಾಯಿ ಚಟ್ನಿನ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಹುರ್ಗಡ್ಲೆ, ಹುರ್ಗಡ್ಲೆನ ಸ್ವಲ್ಪ ಹುರ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ಕೈನಲ್ಲಿ ಮುಟ್ಟಿದ್ರೆ ಬಿಸಿ ಆಗಬೇಕು, ಅಲ್ಲಿವರೆಗೆ ಹುರ್ಕೊಂಡ್ರೆ ಸಾಕು, ಹೆಚ್ಚು ಹುರಿಬಾರ್ದು. ನೆಕ್ಸ್ಟ್ ಒಂದು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರ್ಬೇವು ಸೊಪ್ಪು, ಹಾಗೆಯೇ ಒಂದು ನಾಲ್ಕರಿಂದ ಐದು ಎಸಲಾಗುವಷ್ಟು ಬೆಳ್ಳುಳ್ಳಿ, ಜೊತೆಗೆ ಸ್ವಲ್ಪ ಶುಂಠಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ, ಸ್ವಲ್ಪ ಉಪ್ಪು, ಇದಿಷ್ಟು ಕೂಡ ನಾವು ಮಿಕ್ಸರ್ ಜಾರ್ಗೆ ಹಾಕೋಬೇಕಾಗತ್ತೆ.
ಮೊದಲಿಗೆ ನಾನಿಲ್ಲಿ ತೆಂಗಿನಕಾಯಿ ತುರಿ, ಹಾಗೆಯೇ ಹುರ್ಗಡ್ಲೆ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಐದರಿಂದ ಆರು ಎಲೆ ಆಗುವಷ್ಟು ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ಪ ಶುಂಠಿನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಹಾಕೋಬೇಕು ಫ್ರೆಂಡ್ಸ್, ಜಾಸ್ತಿ ಹಾಕೋಬಾರ್ದು. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ ಚಟ್ನಿ. ನೆಕ್ಸ್ಟ್ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ನಾನು ನೋಡಿ ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಇದನ್ನು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನೋಡ್ತಿದ್ದೀರಲ್ಲ, ಈ ಒಂದು ಹದಕ್ಕೆ ರುಬ್ಕೊಂಡ್ರೆ ಚಟ್ನಿ ಕೂಡ ರೆಡಿ ಆಗುತ್ತೆ. ಇದಕ್ಕೆ ನೀವು ಒಗ್ಗರಣೆ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ನಾನಿವತ್ತು ಒಗ್ಗರಣೆನ ಮಾಡ್ತಾ ಇಲ್ಲ. ಒಗ್ಗರಣೆನ ಮಾಡೋದಾದರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಹಾಗೆಯೇ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ತಿಂದ್ರೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಒಗ್ಗರಣೆನ ಹಾಕ್ತಾ ಇಲ್ಲ, ಹಾಗೇನೆ ನಾನಿಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಹೆಚ್ಚು ಜನ ಇದ್ದಾಗ ಅಥವಾ ಮನೆಯಲ್ಲಿ ಗೆಸ್ಟ್ಗಳು ಬಂದಾಗ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಖಂಡಿತ ಈ ಒಂದು ಈಸಿಯಾಗಿರುವಂಥ ಹಾಗೆಯೇ ಅಷ್ಟೇ ರುಚಿಯಾಗಿರುವಂಥ ಕಡುಬು ರೆಸಿಪಿನ ನೀವು ಟ್ರೈ ಮಾಡ್ಬೋದು. ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬರುತ್ತೆ. ಖಂಡಿತ ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹಾಗೆಯೇ ಇಂಟ್ರೆಸ್ಟಿಂಗ್ ವಿಡಿಯೋಗೋಸ್ಕರ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.